ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್, ಇಷ್ಟ ಆದ್ರೆ ಬಂಧು ಸರ್ಕಲ್ಗೆ ಶೇರ್ ಮಾಡಿರಿ. ಇದೇನಪ್ಪ ಇವರು ದಾರನ ತೊಗೊಂಡು ವಡದೊಳಗೆ ಪುಣ್ಸಾಕತ್ತಾರ ಅನ್ಕೊಳಕತ್ತೀರಿ ಬಂಧುಗಳೇ. ಹೌದು ಬಂಧುಗಳೇ, ಇವತ್ತು ನಾನು ನಿಮಗೊಂದು ಪರಿಹಾರದ ರೆಸಿಪಿಯನ್ನು ತೊಗೊಂಡು ಬಂದೀನಿ ರೀ. ತುಂಬ ಜನ ನೋಡ್ರಿ ಸಮಸ್ಯೆಯಿಂದ ಬಳಲ್ತಾ ಇರ್ತೀರಾ, ಏನೋ ತೊಂದರೆಯಲ್ಲಿ ಸಿಕ್ಕಾಕೊಂಡಿರ್ತೀರಾ, ಶನಿ ಕಾಟ ಇದೆ ಅಂತ ಹೇಳಿರ್ತಾರೆ. ನಿಮಗೆ ಶನಿ ಕಾಟದಿಂದ ಮುಕ್ತಿ ಹೊಂದಬೇಕು, ಮತ್ತು ನೀವು ಸಮಸ್ಯೆಯಿಂದ ಪರಿಹಾರ ಹೊಂದಬೇಕು, ಮತ್ತು ನೀವೇನಾದರೂ ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ದೀರಾ ಅದರಿಂದ ನಿಮಗೆ ಮುಕ್ತಿ ಸಿಗಬೇಕು ಅಂತಂದ್ರೆ ಈ ಪರಿಹಾರದ ರೆಸಿಪಿಯನ್ನು ಟ್ರೈ ಮಾಡಿರಿ. ಇದು ಕೂಡ ನಮಗೆ ತಮಿಳ್ನಾಡಿನವರು ಹೇಳಿದ್ರಿ. ನಮ್ಮ ಆಫೀಸಿನ ಪಕ್ಕನ ತಮಿಳ್ನಾಡಿನವರೊಬ್ರು ಅದಾರ್ರಿ, ಅವ್ರು ಹೇಳಿದರು ನಾವು ಶ್ರದ್ಧಾ ಭಕ್ತಿಯಿಂದ ಈ ರೆಸಿಪಿಯನ್ನು ಮಾಡಿ ನಾವು ಭಗವಂತನಿಗೆ ಸಲ್ಲಿಸೋದ್ರಿಂದ ನಮ್ಮ ಸಮಸ್ಯೆ ಎಲ್ಲ ಪರಿಹಾರ ಆಗ್ತೈತಿ, ತೊಂದರೆಯನ್ನು ಮುಕ್ತಿಗೊಳಿಸ್ತಾನ ಅನ್ನುವ ನಂಬಿಕೆ ನಮಗೈತಿ, ನೀವು ಕೂಡ ಒಂದು ಸಾರಿ ಮಾಡಿರಿ ಅಂತ ಹೇಳಿದ್ರಿ. ಅದಕ್ಕೋಸ್ಕರ ನಿಮಗೆಲ್ಲರಿಗೂ ಉಪಯೋಗ ಆಗಲಿ, ಇದರಿಂದ ಪ್ರಯೋಜನ ನಿಮಗೂ ಸಿಗಲಿ ಅನ್ನೋ ಉದ್ದೇಶದಿಂದ ನಾನು ನಿಮಗೆ ಇದನ್ನು ತೋರಿಸ್ಕೊಡಾಕತ್ತೀನಿ ರೀ. ತಮಿಳ್ನಾಡಿನೊಳಗೆ ಇದನ್ನು ಭಾಳ ಶ್ರದ್ಧಾ ಭಕ್ತಿಯಿಂದ ಪಾಲಿಸ್ತಾರಂದ್ರೆ ನಮ್ಮ ಉತ್ತರ ಕರ್ನಾಟಕದಾಗ ಇಲ್ರಿ ಇದು. ಉತ್ತರ ಕರ್ನಾಟಕದ ನಾವು ಆಂಜನೇಯನಿಗೆ ವೀಳ್ಯದೆಲೆಯ ಮಾಲೆ ಎಷ್ಟು ಶ್ರೇಷ್ಠನೋ ತಮಿಳ್ನಾಡಿನೊಳಗೆ ಈ ವಡಮಾಲೆ ಅಷ್ಟೇ ಶ್ರೇಷ್ಠ ರೀ. ಆ ವಡಮಾಲೆಯನ್ನು ಎಷ್ಟು ಶ್ರದ್ಧಾ ಭಕ್ತಿಯಿಂದ ಅವರು ಪಾಲಿಸ್ತಾರೋ ಈ ಕರ್ನಾಟಕದಲ್ಲಿ ನಾವು ವೀಳ್ಯದೆಲೆಯ ಮಾಲೆಯನ್ನು ಅಷ್ಟೇ ಶ್ರದ್ಧಾ ಭಕ್ತಿಯಿಂದ ಪಾಲಿಸ್ತೀವಿ ರೀ. ಒಂದೇ ಒಂದು ಸಲ ನೀವು ಈ ವಡಮಾಲೆಯನ್ನು ಯಾವ ರೀತಿ ಮಾಡೋದು, ಯಾ ಎಷ್ಟು ದಿನ ನಾವು ಸಲ್ಲಿಸಬೇಕು ಅನ್ನೋದನ್ನು ನಾ ಈ ರೆಸಿಪಿಯಲ್ಲಿ ನಿಮಗೆ ಹೇಳ್ಕೊಡಕತ್ತೀನಿ. ಬರ್ರಿ ಹೆಂಗೆ ಮಾಡೋದು ಅಂಥೇಳಿ. ಈ ವಡಮಾಲೆ ಮಾಡೋದು ಭಾಳ ಸಿಂಪಲ್ ಐತ್ರಿ, ಭಾಳ ಸರಳ ಐತ್ರಿ. ಜಾಸ್ತಿ ಸಾಮಗ್ರಿ ಕೂಡ ಏನೂ ಬೇಕಾಗಂಗಿಲ್ಲ ರೀ. ಒಂದೇ ಒಂದು ಸಾಮಗ್ರಿಯಿಂದ ಆರಾಮಾಗಿ ನಾವು ಮಾಡ್ಬೋದು ರೀ. ಈಗ ನಾನು ಇದನ್ನು ಕಟ್ ಮಾಡಿ ತೋರ್ಸಾಕತ್ತೀನಿ ರೀ. ನೀವು ದೇವ್ರ ನೈವೇದ್ಯ ವಡಮಾಲೆ ಮಾಡಿ ಕೊಡೋದಾತಂದ್ರೆ ಕಟ್ಟು ಮಾಡಬೇಡ್ರಿ, ನೀವು ಟೇಸ್ಟು ನೋಡಬೇಡ್ರಿ. ಚೆನ್ನಾಗಿ ಫ್ರೈ ಒಂದು ಮಾಡಿ ವಡಮಾಲೆ ಮಾಡಿ ನೀವು ಕೊಟ್ಬಿಟ್ರೆ ಆಯ್ತು ರೀ. ಯಾವ ರೀತಿಯಾಗಿ ವಡಮಾಲೆ ಮಾಡ್ಬೇಕು ಅನ್ನೋದನ್ನು ತೋರ್ಸಾಕತ್ತೀನಿ ಬರ್ರಿ ನಿಮಗೆ. ಈ ವಡಮಾಲೆ ಮಾಡ್ಬೇಕಂತಂದ್ರೆ ನೋಡ್ರಿ, ನೂರ ಒಂದು ನಾವು ಇದನ್ನು ವಡೆನ ರೆಡಿ ಮಾಡ್ಕೋಬೇಕ್ರಿ. ಚಿಕ್ಕ ಚಿಕ್ಕದು ಮಾಡ್ಕೊರಿ, ದೊಡ್ಡ ದೊಡ್ಡದು ಮಾಡ್ಕೊರಿ, ಅದು ಸಿಲೆಕ್ಷನ್ ನಿಮ್ಗೆ ಬಿಟ್ಟಿದ್ರಿ. ಎರಡು ಎಳೆ ದಾರ ಬಿಳಿ ದಾರ ತಗೋರಿ, ಅದನ್ನು ಹಸಿ ಮಾಡಿರಿ. ಹಸಿ ಮಾಡಿ ಅದಕ್ಕೆ ಅರಿಶಿನ ಸವರ್ರಿ. ಅರಿಶಿನ ಸವರಿ ಈ ವಡಾನ ಅದಕ್ಕೆ ಪೊಣಸ್ಬೇಕ್ರಿ. ನೀವೇನಪ್ಪ ಟೇಸ್ಟ್ ನೋಡಿರಿ ಅಂತ ಅನ್ಕೋಬ್ಯಾಡ್ರ, ನಾನು ಇದನ್ನು ನಿಮಗೆ ವಿಡಿಯೋ ಸಂಬಂಧ ಅಂತ ನಾನು ಮಾಡಿ ತೋರ್ಸಾಕತ್ತೀನಿ ರೀ, ನಾನೇನು ದೇವ್ರಿಗೆ ಕೊಡಾಕತ್ತಿಲ್ಲ ರೀ, ಅದಕ್ಕೋಸ್ಕರ ಟೇಸ್ಟ್ ನೋಡೀನಿ ರೀ. ಇದು ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಅರ್ಧ ಕೆ ಜಿ ಉದ್ದಿನ ಗುಂಡನ್ನು ನಾನಿಲ್ಲೇ ಎರಡು ಸಾರಿ ನೀರು ಹಾಕಿ ತೊಳ್ಕೊಂಡು ಬಂದೆ ರೀ. ನೀವು ಗುಂಡು ತೊಗೋಬೋದು, ಬ್ಯಾಳೆ ತೊಗೋಬೋದು. ಜಾಸ್ತಿ ನೆನೆಸ್ಬಾರ್ದ್ರಿ ಇದನ್ನು. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ನೆನೆಸಿದ್ರೆ ಸಾಕ್ರಿ. ಹದಿನೈದು ನಿಮಿಷ ನೆನೆಸಿದ್ರು ಕೂಡ ಆಗತ್ತೆ ರೀ. ಇದನ್ನು ನೆಂದ ನಂತರ ಅದರಲ್ಲಿರುವಂಥ ನೀರೆಲ್ಲ ಕಂಪ್ಲೀಟಾಗಿ ತೆಗೆದು ಬಿಡ್ಬೇಕ್ರಿ. ಎಷ್ಟು ನೀರು ಇರಬಾರ್ದ್ರಿ ಅದನ್ನು. ಅದ್ರೊಳಗೆ ನೋಡ್ರಿ, ನಿಮ್ಮ ಕ್ವಾಂಟಿಟಿ ನೋಡಿಕೊಂಡು ಮೆಣಸು, ಜೀರಿಗೆ, ಉಪ್ಪು ಇಷ್ಟೇ ರೀ. ಬೇರೆ ಏನು ಸಾಮಗ್ರಿನೇ ಬೇಕಾಗಂಗಿಲ್ಲ ರೀ ಇದಕ್ಕೆ. ಒಂದು ಕಪ್ಪಿಗೆ ಕಾಲು ಕೆ ಜಿಗೆ ನೋಡ್ರಿ ಒಂದು ಸ್ಪೂನ್ ಮೆಣಸು, ಅರ್ಧ ಸ್ಪೂನಷ್ಟು ಕಲ್ಲುಪ್ಪು, ಒಂದು ಸ್ಪೂನಷ್ಟು ಜೀರಿಗೆ ಇಷ್ಟು ಹಾಕ್ಬೇಕ್ರಿ. ನೀವು ಎಷ್ಟು ಪ್ರಮಾಣ ತೊಗೊಂಡಿರಿ ನೋಡ್ಕೊಂಡು ಹಾಕೋರಿ. ಹಂಗೆ ನೋಡ್ರಿ ಒಂದು ಎರಡು ಸ್ಪೂನಷ್ಟು ಬಿಸಿ ಬಿಸಿ ಎಣ್ಣೆಯನ್ನು ಹಾಕಿದಿರಿ. ಹಾಕಿ ನಾನು ಕೈಗೆ ಒಂಚೂರು ಎಣ್ಣೆ ಹಚ್ಕೊಂಡು ಕಲ್ಸಾಕತ್ತೀನಿ ರೀ. ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕ್ರಿ, ನುಣ್ಣಗೆ ರುಬ್ಕೋಬೇಡ್ರಿ. ರುಬ್ಬಬೇಕಾದ್ರೆ ಸ್ವಲ್ಪ ರಿವರ್ಸ್ ಪಲ್ಸ್ನಲ್ಲಿ ಹಂಗೆ ರುಬ್ರಿ. ಒಂದು ಸ್ವಲ್ಪ ನಿಂದಿರ್ತಿರ್ತೈತ್ರಿ, ನೋಡ್ಕೊಂಡು ನೋಡ್ಕೊಂಡು ರುಬ್ರಿ. ಯಾಕಂದ್ರೆ ನಾವು ನೀರು ಹಾಕಿರಂಗಿಲ್ಲಲ್ರಿ, ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿಗಿರ್ತೈತ್ರಿ, ಜಿಗಿಟಿರ್ತೈತಲ್ರಿ ಇದು. ಸ್ವಲ್ಪ ರುಬ್ಬಬೇಕಾದ್ರೆ ನೋಡ್ಕೊಂಡು ನೋಡ್ಕೊಂಡು ರುಬ್ರಿ. ನೋಡ್ರಿ, ನಾನಿಲ್ಲಿ ಒಂದು ಲಿಂಬೆ ಹಣ್ಣಿನ ಗಾತ್ರದಷ್ಟು ತೊಗೊಂಡು ಉಂಡೆ ಮಾಡಿ ಪ್ಲಾಸ್ಟಿಕ್ ಸೀಟ್ ಮೇಲೆ ತಟ್ಟಿದ್ದೆ ರೀ. ತೆಳ್ಳಗೆ ತಟ್ಟಬೇಕ್ರಿ, ಇದನ್ನು ದಪ್ಪ ಮಾಡಬಾರ್ದ್ರಿ. ನಡಕ ಹೋಲ್ ಹಾಕ್ರಿ ಹಿಂಗೆ. ಈಗ ಒಂದಿಷ್ಟು ರೆಡಿ ಮಾಡ್ಕೊಂಡ್ರೆ ಆ ಪ್ಲಾಸ್ಟಿಕ್ ತುಂಬ ರೆಡಿ ಮಾಡ್ಕೊಂಡೀನಿ ರೀ. ಈಗ ಆಲ್ರೆಡಿ ಎಣ್ಣೆ ಬಿಸಿ ಮಾಡಾಕಿಟ್ಟಿನ್ರ ನಾನು, ಅದ್ರೊಳಗೆ ಕರೀನ್ರಿ. ಇದೊಂದು ಸ್ವಲ್ಪ ಡ್ರೈ ಆದರೂ ಕೂಡ ನಡಿತೈತ್ರ. ನೀವು ಮಾಡಿದ ಮೇಲೆ ಒಂದು ಎರಡು ನಿಮಿಷ ಐದು ನಿಮಿಷ ಬಿಟ್ಟು ನೀವು ಫ್ರೈ ಮಾಡಿದ್ರು ಕೂಡ ತುಂಬಾ ಚೆನ್ನಾಗಿ ಬರ್ತೈತ್ರಿ ಅದು. ಮೊದಲ ಇಷ್ಟು ಒಂದಿಷ್ಟು ಮಾಡಿಟ್ಕೊಂಬಿಡ್ರಿ, ನಂತರ ಕರೀರಿ. ಈಗ ಎಣ್ಣೆ ಬಿಸಿ ಮಾಡಾಕಿಟ್ಟಿದ್ದೀನಿ ರೀ, ಅದ್ರೊಳಗೆ ಹಾಕಿದರಿ. ಅವು ತನ್ನಿಂದ ತಾನೇ ಮ್ಯಾಲೆ ಎದ್ದು ಬರ್ಬೇಕ್ರಿ, ಅಲ್ಲಿವರೆಗೆ ಮುಟ್ಬಾರ್ದ್ರಿ. ತನ್ನಿಂದ ತಾನೇ ಮ್ಯಾಲೆ ಎದ್ದು ಬಂದ ನಂತರ ಆಟು ಇಟ್ಟು ಆಟು ಇಟ್ಟು ಹೊಳ್ಳಿಸಿ ಹಾಕುವಂತ ನಾವು ಈಗ ಒಂದು ಸ್ವಲ್ಪ ಕೆಂಪಾತಲ್ರಿ, ಈಗ ತೆಗೀನ್ರಿ. ಈ ವಡಮಾಲೆಯನ್ನು ನಾವು ಎರಡು ಸಲ ಫ್ರೈ ಮಾಡ್ಬೇಕ್ರಿ, ಅವಾಗ ಚೆನ್ನಾಗಿ ಕ್ರಿಸ್ಪಿ ಆಗತ್ತೆ ರೀ ಇದು. ಈಗ ಒಂದು ಸಲ ತಗೊಂಡಿನ ಹೌದಲ್ರಿ, ಈಗ ಇನ್ನೊಂದು ಸಲ ಯಾವಾಗ ಫ್ರೈ ಮಾಡ್ಬೇಕು ಅನ್ನೋದನ್ನು ತೋರಿಸ್ತೀನಿ ರೀ ನಾನು ಈ ಸದ್ ಮತ್ತೆ ನಿಮಗೆ. ಈಗ ಮತ್ತೆ ಇನ್ನೊಂದು ನಾಲ್ಕು ಹಾಕೋತೀನಿ ರೀ ಅಲ್ಲೇ. ಈಗ ನಾನು ಇಷ್ಟು ಅಗಲಂದ ಪಾತ್ರೆ ಇಟ್ಕೊಂಡಿನಿ ರೀ ಕಡಾಯಿ, ಆದ್ರೆ ನಾ ದೊಡ್ಡ ದೊಡ್ಡ ಮಾಡಾಕತ್ತೀನಲ್ರಿ, ಅದ್ರೊಳಗೆ ನಾಲ್ಕ ಹಿಡಿತಾವ್ರಿ. ಈಗ ಒಂದು ಸಲ ಹಾಕಿ ಆ ಬ್ರೌನ್ ಕಲರ್ ಬಂತು, ಈಗ ತೆಗಿತೀವಂತೀವಲ್ರಿ ನಾವು. ಆ ತೆಗಿಯೋ ಟೈಮ್ನೊಳಗೆ ಏನು ಮಾಡ್ಬೇಕ್ರಿ, ಇನ್ನೊಂದು ನಾಲ್ಕು ನಾವು ಮೊದ್ಲು ಕರ್ದು ಇಟ್ಕೊಂಡ್ವಿ ಅಲ್ರಿ, ಅವ್ನ ಹಾಕ್ಬೇಕ್ರಿ. ಹಾಕಿ ನೀಟಾಗಿ ಎರಡೂ ಕಡೆ ಚೆನ್ನಾಗಿ ನಮಗೆ ಕ್ರಿಸ್ಪ್ ಆಗ್ಬೇಕ್ರಿ ಅವು, ಅಂದ್ರೆ ಒಳಗಾಗ್ತಾವ್ರಿ ಅವು. ಹಂಗೆ ನಾವು ಫ್ರೈ ಮಾಡ್ಬೇಕ್ರಿ. ಇದನ್ನು ಕಂಪಲ್ಸರಿ ವಡಮಾಲೆ ಮಾಡ್ಬೇಕಂದ್ರೆ ಎರಡು ಸಲನ ಫ್ರೈ ಮಾಡ್ಬೇಕ್ರಿ ನಾವು. ಈ ವಡಮಾಲೆ ಮಾಡುವಂಥ ಇದೊಂದು ಟೆಕ್ನಿಕ್ ರೀ. ಈಗ ಎರಡೂ ಕಡೆ ನಾವು ಚೆನ್ನಾಗಿ ಹಿಂಗೆ ಹೊಳಸ್ಕೊಂತ ಹೊಳಸ್ಕೊಂತ ಚೆನ್ನಾಗಿ ಬ್ರೌನ್ ಕಲರ್ ಆಗಿ ಲೋ ಫ್ಲೇಮ್ನಲ್ಲೇ ಮಾಡ್ಕೋಬೇಕ್ರಿ. ಇದನ್ನು ದಪ್ಪ ದಪ್ಪ ಮಾಡ್ಕೊಳಕ್ಕೆ ಹೋಗ್ಬ್ಯಾಡ್ರಿ, ಆದಷ್ಟು ತೆಳ್ಳಗೆ ತಟ್ಕೊರಿ. ನಾನು ಎಷ್ಟು ತೆಳ್ಳಗೆ ತಟ್ಕೊಂಡು ನೋಡ್ರಿ, ನಾವು ಎಷ್ಟು ತೆಳ್ಳಗೆ ತಟ್ಕೋತೀವಿ ಅಷ್ಟು ವಡಮಾಲೆ ಅನ್ನೋದು ಪರ್ಫೆಕ್ಟ್ ಆಗತ್ತೆ ರೀ. ಈಗೆಲ್ಲ ನೀಟಾಗಿ ನಮ್ದು ಎರಡೂ ಕಡೆ ಎಲ್ಲ ಚೆನ್ನಾಗಿ ಉಷ್ಟು ಫ್ರೈ ಆದವು ರೀ, ಎಂಟು ಫ್ರೈ ಆದವು ನೋಡ್ರಿ ನಮಗೀಗ. ಇದನ್ನೀಗ ಎಣ್ಣೆಯಿಂದ ತಕ್ಕೊಂಬಿಡೋಣ್ರಿ ಎಲ್ಲಾನು. ಎಲ್ಲ ಮತ್ತೊಂದು ಸಲ ಹೊಳ್ಳಿಸಿ ಹಾಕಿ ತೆಗಿತೀನಿ ನೋಡ್ರಿ. ಈಗ ನಾನು ಕಲರ್ ಕೂಡ ಚೆನ್ನಾಗಿ ಬಂದವ್ರಿ, ಎಲ್ಲಾನು ಈವನ್ ಆಗಿರುವಂಥ ಬಣ್ಣ ಬಂದವ್ರೆ. ಈಗ ಇಷ್ಟು ಪರ್ಫೆಕ್ಟ್ ಆಗ್ಯಾರ, ಎಣ್ಣೆಯಿಂದ ತಕ್ಕೊಂಬಿಡೋಣ್ರಿ. ಈಗ ಎಣ್ಣೆ ಕೂಡ ಏನೂ ಗಲೀಜಾಗಂಗಿಲ್ಲ ರೀ, ಎಷ್ಟು ನೀಟ್ ಇರ್ತೈತೆ ನೋಡ್ರಿ. ಅಂದ್ರೆ ನಾವು ನೀರು ಹಾಕ್ದನ ರುಬ್ಬೇಕ್ರಿ, ನೆನೆಸಿದ್ದಷ್ಟೇ ರೀ ಬ್ಯಾಳಿ. ಬ್ಯಾಳಿ ಕೂಡ ಜಾಸ್ತಿ ನೆನೆಸ್ಬಾರ್ದು, ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನೆನೆಸಿದ್ರೆ ಸಾಕ್ರಿ. ವಡಮಾಲೆ ಮಾಡಕ್ಕೆ ವಡ ಯಾವ ರೀತಿ ಮಾಡಬೇಕು ಮತ್ತು ಮಾಲೆಯನ್ನು ಯಾವ ರೀತಿ ಮಾಡ್ಬೇಕು ಅನ್ನೋದು ಸಂಪೂರ್ಣ ಮಾಹಿತಿ ನಿಮಗೆ ಅರ್ಥ ಆಯಿತು ಅನ್ಕೊಂಡಿನ್ರಿ. ಏನಾದರೂ ಡೌಟ್ ಇತ್ತಂದ್ರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿರಿ. ಈ ವಡಮಾಲೆಯನ್ನು ತೊಗೊಂಡು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತಂದ್ರೆ ಒಂದು ಕಂಡೀಷನ್ ರೀ, ಕಾಲಿಗೆ ಪಾದರಕ್ಷೆ ಧರಿಸಬಾರ್ದು, ತಲೆ ಸ್ನಾನ ಮಾಡಿ ಮಡಿಯಿಂದ ದೇವಸ್ಥಾನಕ್ಕೆ ಹೋಗಬೇಕು. ಮತ್ತು ನಿಮಗೆ ಅನುಕೂಲ ಇತ್ತಂದ್ರೆ ಹಣ್ಣು, ತೆಂಗಿನಕಾಯಿ, ಹೂವು ತೊಗೊಂಡು ಹೋಗ್ರಿ. ಅನುಕೂಲ ಇಲ್ಲ ಅಂತಂದ್ರೆ ಬರೀ ಈ ವಡಮಾಲೆ ತೊಗೊಂಡೋಗಿ ಆರತಿ ಮಾಡಿಸಿ ಭಗವಂತನಿಗೆ ಶ್ರದ್ಧಾ ಭಕ್ತಿಯಿಂದ ದಕ್ಷಿಣೆಯನ್ನು ಸಲ್ಲಿಸಿ ನಿಮ್ಮ ಕೋರಿಕೆಯನ್ನು ಭಗವಂತನ ಪಾದಕ್ಕೆ ಇಡ್ರಿ. ಇಟ್ಟು ಬಂದ್ರೆ ನಿಮ್ಮ ಕೋರಿಕೆ ಎಲ್ಲ ಈಡೇರ್ತಾವನ್ನೋ ನಂಬಿಕೆ ಐತ್ರಿ. ಇದೇನು ಹೇಳಾಕತ್ತಾರಪ್ಪ ತಿನ್ನಾಕತ್ತಾರ ಅನ್ಕೋಬ್ಯಾಡ್ರಿ, ನಾ ತಿನ್ನಾಕ ಮಾಡಿದ್ರಿ ಇವನ್ನ.
ಇದು ರುಚಿ ನೋಡಿದವ್ರಂತೂ ಮರೆಯೋಕ್ಕಾಗಂಗಿಲ್ಲ ರೀ, ಅಷ್ಟು ಅದ್ಭುತವಾಗಿರುವಂಥ ರುಚಿ ರೀ. ಪದೇ ಪದೇ ಮಾಡ್ತೀರಿ. ಒಂದು ಸಲ ರುಚಿ ನೋಡಿದ್ರಂದ್ರೆ ಬಿಡೋ ಮಾತೇ ಇಲ್ಲ ರೀ. ಒಂದು ಸಲ ನಾವು ರೆಡಿ ಮಾಡಿ ಏರ್ಟರ್ ಬಾಕ್ಸ್ನಲ್ಲಿ ಹಾಕೊಂಡು ಇಟ್ಕೊಂಡ್ವಿ ಅಂತಂದ್ರೆ ತಿಂಗಳವರೆಗೆ ನಾವು ಇದನ್ನು ಎಂಜಾಯ್ ಮಾಡ್ಕೋಬೋದು ರೀ. ಈ ಸ್ನ್ಯಾಕ್ಸ್ ರೂಪವಾಗಿ ನಮ್ಗೆ ಯಾವಾಗ ಬೇಕಂದ್ರೆ ಅವಾಗ ತಿನ್ಬೋದು ನೋಡಿರಿ. ಟ್ರಾವೆಲ್ ಕೂಡ ತೊಗೊಂಡು ಹೋಗ್ಬೋದು ರೀ. ತುಂಬ ಅದ್ಭುತವಾಗಿರುವಂಥ ರೆಸಿಪಿ ರೀ. ಬಾಯಿಗೆ ರುಚಿ ಕೊಡೋದಲ್ದ ಭಗವಂತನಿಗೆ ಶ್ರೇಷ್ಠವಾಗಿರುವಂಥ ಈ ವಡಮಾಲೆಯನ್ನು ಒಂದ ಒಂದು ಸಲ ಟ್ರೈ ಮಾಡಿರಿ. ನಿಮ್ಗೆ ಏನಾದರೂ ಒಳ್ಳೇದಾಯಿತು ಅಂದ್ರೆ ನಿಮ್ಮ ಒಳ್ಳೆತನವನ್ನು ಹತ್ತು ಮಂದಿಗೆ ಶೇರ್ ಮಾಡಿರಿ. ನಮ್ಮ ಮನ್ಯಾಗ ಊರಿಗೆ ಹೊಂಟಾರ್ರಿ, ಅದಕ್ಕೋಸ್ಕರ ಇದನ್ನು ಮಾಡು ಅಂತ ಹೇಳಿದ್ರಿ, ತೊಗೊಂಡು ಹೋಗ್ತಾರಂತ್ರಿ, ಅದಕ್ಕೋಸ್ಕರ ಮಾಡಿದ್ದೀನಿ ರೀ ನಾನು. ನನ್ನ ರೆಸಿಪಿಯಿಂದ ನಿಮಗೆ ಸ್ವಲ್ಪ ಇಲ್ಲ ಸ್ವಲ್ಪ ಆದರೂ ಪ್ರಯೋಜನ ಆಗಾಕತ್ತೈತಿ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬ್ಯಾಡ್ರಿ, ಒಂದು ಲೈಕ್ ಕೊಡ್ರಿ, ಬಂದು ಸರ್ಕಲ್ಗೆ ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಮುಗಿಸ್ತಾ ಇದ್ದೀನಿ. Thanks for watching, bye.